ಹೊಳಲ್ಕೆರೆ ತಾಲೂಕಿನ ತಾಳಿಕಟ್ಟೆ ಗ್ರಾಮದ ನೂರಕ್ಕೂ ಹೆಚ್ಚು ಗ್ರಾಮಸ್ಥರು ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪ ಅವರನ್ನ ಭೇಟಿ ಮಾಡಿ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಮನವಿ ಸಲ್ಲಿಸಿದರು.
ಇವತ್ತು ನಾವು ಹೊಳಲ್ಕೆರೆ ತಾಲೂಕಿನಿಂದ ತಾಳಿಕಟ್ಟೆ ಗ್ರಾಮಸ್ಥರು ಸುಮಾರು ನೂರಾರು ಜನ ಬೆಂಬಲಿಗರೊಂದಿಗೆ ಇಲ್ಲಿ ಶಾಸಕರ ಹತ್ರ ಬಂದು ನಮ್ಮ ಗ್ರಾಮಕ್ಕೆ ಈ ಸತಿ ಮಳೆ ಭಾಳ ಅಭಾವ ಆಗಿದೆ, ಅದರಿಂದ ಶಾಸಕರು ಕೆರೆ ತುಂಬಿಸುವಂಥ ಯೋಜನೆ ಮಾಡಬೇಕು, ಹೂಳೆತ್ತಬೇಕು ಮತ್ತು ಕೆರೆ ಕೆರೆ ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ಸುಮಾರು ಎರಡು ಕೋಟಿ ದುಡ್ಡನ್ನು ಹಾಕ್ತೀವಿ ಅಂತ ಇದ್ದಾರೆ. ಅದ್ರ ಜೊತೆ ಜೊತೆಗೆ ನಮ್ಮ ಸಮುದಾಯ ಭವನ ಕಂಪ್ಲೀಟ್ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಒಂದು ವೆಟರ್ನರಿ ಹಾಸ್ಪಿಟ್ಲ್ ಐವತ್ತು ಲಕ್ಷ ದುಡ್ಡು ಕೂಡ ರಿಲೀಸ್ ಆಗಿದೆ, ಅದನ್ನು ಪೂಜೆ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮದ ಸುಮಾರು ನೂರು ಜನ ಬೆಂಬಲಿಗರೊಂದಿಗೆ ಬಂದು ಇಲ್ಲಿ ನಾವೆಲ್ಲ ಶಾಸಕರನ್ನ ಭೇಟಿ ಮಾಡಿದ್ದೀವಿ.
V V V A ಭವನ ವಿ ಎ ಭವನ
ಒಂದು ಒಂದು ವಿ ಎ ಕ್ವಾರ್ಟರ್ಸು, ಆಮೇಲೆ ಒಂದು ಕೆ ಪಿ ಎಸ್ ಸಿ ಶಾಲೆನೂ ಕೂಡ ಮಾಡಿಕೊಡ್ಬೇಕು ಅಂತ ನಾವು ಒತ್ತಾಯ.
ಪಕ್ಷ ಭೇದ ಮರೆತು ನೂರಕ್ಕೂ ಹೆಚ್ಚು ಗ್ರಾಮಸ್ಥರು ಶಾಸಕರಲ್ಲಿ ಮನವಿಯನ್ನು ಮಾಡಿದರು. ಈ ವೇಳೆ ಮಾತನಾಡಿದ ಶಾಸಕರು ಖಂಡಿತವಾಗಿ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಎಲ್ಲರಿಗೂ ಭರವಸೆ ನೀಡಿದರು.
ನಮ್ಮ ಊರಿನ ಸಮೃದ್ಧಿಗಾಗಿ, ಅಭಿವೃದ್ಧಿಗಾಗಿ ಅವರು ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೆಲಸ ಸ್ವಲ್ಪ ಬಾಕಿ ಇರ್ತಕ್ಕಂಥ ಕೆಲಸಗಳನ್ನ ಮಾಡ್ಲಿಕ್ಕೆ ಅವರು ಬಹಳ ಸಂತೋಷ ಒಪ್ಕೊಂಡಿದ್ದಾರೆ. ನಮ್ಮ ಊರನ್ನು ಅಭಿವೃದ್ಧಿ ಮಾಡೇ ಮಾಡ್ತೀನಿ, ಮಾಡೇ ನಾವು ಹೊರಗೆ ಬರೋದು ಅಂತ ಹೇಳ್ತಿದ್ದಾರೆ.
ಕೆರೆ ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಸಮುದಾಯ ಭವನ,
ಕೆರೆ ಅಭಿವೃದ್ಧಿ, ಆಮೇಲೆ ಸಮುದಾಯ ಭವನ, ಆನಂತರ ಕೆ ಪಿ ಎಸ್ ಸಿ ಶಾಲೆ, ಆಮೇಲೆ ವೆಟರ್ನರಿ ಆಸ್ಪತ್ರೆ, ಆನಂತರ ವಿ ಎ ಒಂದು ಕ್ವಾರ್ಟರ್ಸು, ಆನಂತರ ಇನ್ನು ಕೆಲವೊಂದು ರಸ್ತೆಗಳು ನಮ್ಮೂರಲ್ಲಿ ಬಾಕಿ ಇದ್ದಾವೆ, ಅವನ್ನ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕೆ ಪಿ ಎಸ್ ಸಿ ಶಾಲೆ, ಕ್ವಾರ್ಟರ್ಸ್ ತುಂಬ ಹಾಳಾಗಿದೆ.
ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಅವ್ರು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರ ಮೇಲೆ ನಮಗೆ ಪೂರ್ತಿ ಭರವಸೆ ಇದೆ.
ನೂರು
ನಮ್ಮೂರು ಕೂಡ ಅವ್ರಿಗೆ ಅಷ್ಟೇ ಒಗ್ಗಟ್ಟಾಗಿ ಒಕ್ಕರಲಿನಿಂದ ಮುಂದಿನ ಇದಕ್ಕೆ ಅವ್ರಿಗೆ ಬೆಂಬಲವನ್ನ ಕೊಡ್ಲಿಕ್ಕೆ ಎಲ್ಲರೂ ಕೂಡ ಒಂದು ಸಹಮತವನ್ನ ಏಕಮುಖವಾಗಿ ಒಪ್ಪಿದ್ದಾರೆ.
ಮುಂದಿನ ದಿನಗಳ ಬೆಂಬಲ ಕೊಡ್ತೀವಿ, ದಿನಗಳಲ್ಲಿ ಬೆಂಬಲ ಕೊಡ್ತೀವಿ, ಸೂಚಿಸ್ತೀವಿ.
ಅವರು ನಮ್ಮೂರನ್ನು ಒಂಥರ ಕೊಂಡಿ, ಎಲ್ಲ ಪಕ್ಷದವರು ಕೂಡ ಅಲ್ಲಿ ಜಾತೀಯತೆ ಪಕ್ಷ ಮತ್ತೊಂದು ರಾಜಕೀಯ ಇಲ್ಲ, ಎಲ್ಲರೂ ಕೂಡ ಒಂದು ಒಮ್ಮುಖವಾಗಿ ನಮ್ಮ ಚಂದ್ರಪ್ಪರಿಗೆ ನಾವು ಬೆಂಬಲ ಕೊಡ್ತೀವಿ.
ಈ ವೇಳೆ ಮಾತನಾಡಿದ ಶಾಸಕರು ಖಂಡಿತವಾಗಿ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಎಲ್ಲರಿಗೂ ಭರವಸೆ ನೀಡಿದರು.